ಅದನ್ನ ಹೇಳಿ ಇನ್ ಸ್ವಲ್ಪ ಅವಮಾನ ಹತ್ರ ಬೇಕಾದಷ್ಟು ದುಡ್ಡಿದೆ ತಗೊಂಡೋಗಣ ಅಂತ ಹೇಳ್ತಾನಂತೆ ಇವ್ರೆಲ್ಲ ಅದಕ್ಕೆ ಹೂ ಅಂತಾರಂತೆ ಅಯೋಗ್ಯರು ನಾಚಿಕೆ ಆಗದಿಲ್ವಾ ಕಪಾಳ ಕೊಡದಾಗಿತ್ತು ಹೇಳ್ಬೇಕಾಗಿತ್ತು ಇನ್ನೂ ಮೇಜರ್ ಆಗಿಲ್ಲ ಮುಚ್ಕೊಂಡ್ ಕೂತ್ಕೋ ಇಂಥದೆಲ್ಲ ಕೈ ಹಾಕ್ಬಾರ್ದು ಅಂತ ಅದ್ ಬಿಟ್ಬಿಟ್ಟು ನಿಮ್ ಅಪ್ಪನ್ ಕೊಲ್ಲದ ನಾವ್ ಸಾಥ್ ಕೊಡ್ತೀವಿ ಬಾ ಅಂತ ಅವ್ರ ಅಪ್ಪನ್ ಅವನೇ ಚುಚ್ತಾನಂತೆ ಇವರೆಲ್ಲಾ ಕೈಕಾಲು ಇಡ್ಕೋತಾರಂತೆ ಇವ್ರು ಒಬ್ರು ಫ್ರೆಂಡ್ಸಾ ಯಾವ ಪರಿಸ್ಥಿತಿಗ್ ಬಂದ್ ತಲ್ಪಿದೀವಿ ನೋಡಿ ನಮ್ಮಪ್ಪ ಬೇಜಾನ್ ದುಡ್ಡು ಇಟ್ಟಿದ್ದಾನೆ ಕೇಳಿದ್ರೆ ಕೊಡ್ತಾ ಇಲ್ಲ ಮಜಾ ಮಾಡ್ಬೇಕು ಆಯುಷ್ ಮಾಡ್ಬೇಕು ನಾನು ಬೇಕಾದಂಗೆ ದುಡ್ಡು ಕೊಡೋದಿಲ್ಲ ಅವನು ಅದಕ್ಕೋಸ್ಕರ ಬನ್ನಿ ಹತ್ರ ದುಡ್ಡನ್ನ ಅವ್ನು ಕೊಂದೆ ಬಿಟ್ಟು ನಿಮ್ಗೂ ಎಲ್ಲ ಹಂಚ್ತೀನಿ ಅಂತ ಹೇಳ್ತಾನೆ ಇವ್ರು ಒಪ್ಕೊಂಡವ್ರು ಎಂತವ್ರು ಇದೆಲ್ಲ ನನ್ನ ಬಾಯಲ್ಲಿ ತಿರ್ಗಾ ತೆಗಿಸ್ಬೇಕೆ ನೀವು ಎಲ್ಲ ಪಿಕ್ಚರ್ ಪಿಕ್ಚರ್ ಬಂದಂಗೆ ಹೇಳ್ಬಿಡ್ತೀನಿ ನನ್ನ ಪೂರ್ತಿ ಪೇಪರೇ ಬೇಡ ಮನ್ಸಿಟ್ಟು ರಿಜೆಕ್ಟ್ ಮಾಡಿರ್ತೀನಿ ಕೊಡೋದಾದ್ರೂ ಮನ್ಸಿಟ್ಟು ಕೊಟ್ಟಿರ್ತೀನಿ ಗೊತ್ತಾಯ್ತಲ್ಲ ಫ್ಯಾಕ್ಸ್ ಎಲ್ಲ ನೋಡಿ ಈ ಕೇಸ್ ಕೊಡಬಹುದಾದಂತದ್ ಅಂದ್ರೆ ಕೊಡೋಂಥದ್ದು ಎಂತ ಮಗನ್ ನೆತ್ ಬಿಟ್ಟ ಪ್ರಹ್ಲಾದನೆ ವಾಸಿ ದೇವ್ರ ಕರ್ಸಿ ಕೊಲ್ಸ್ತಾ ಮೋಕ್ಷಾರ್ ಆಯ್ತು ಅವನ್ಗೆ ಇಲ್ಲಿ ಯೂನಿಕ್ ಬಂದ್ಯಾಕ್ ಬಿಟ್ನಲ್ಲ ಬಿಡಿ ಮತ್ತೆ ಲೆಟರ್ಸ್ ನಾಟ್ ಗೆಟ್ ಇನ್ ಟು ದಾಟ್ ನೋಡಿ ಇವನ್ಗೆ ನಿಮ್ಮ ಜೋನ್ ಎಲ್ಲ ಫ್ರೆಂಡರ್ ಇದ್ನಲ್ಲ ಇದ್ದಿದ್ ಫ್ರೆಂಡ್ಸ್ ಎಲ್ಲ ಇಂತವ್ರೆ ಅವ್ನಿಗೆ ಫ್ರೆಂಡ್ಸ್ ಎಲ್ಲಾ ಇಂಥವ್ರೆ ಎಲ್ಲ ಕೂತ್ಕೊಂಡು ಸುಪಾರಿಗೆ ಕಿಲ್ ಮಾಡೋ ಅಂತವ್ರು ಬಿಟ್ಬಿಡಿ ಅಲ್ಲಿಗೆ ಅದಕ್ಕೆ ನಾನು ಹೇಳಿದ್ದು ಅಲ್ಲಿಗೆ ಬಿಡೋಣ ಅದ್ನ ಅಲ್ಲಿಗೆ ಅಂತ ನನಗೆ ನೀವು ಇಷ್ಟ ಹೇಳಿದ್ರೆ ಸಾಕು ಎಲ್ಲ ನೆನಪಿರುತ್ತೆ ಈಚ್ ರಿಜೆಕ್ಷನ್ ಐ ರಿಮೆಂಬರ್ ಲೈಕ್ ದಿಸ್ ಯು ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಅದ್ ಹೇಳ್ತೀನಿ ಗಣೇಶ್ ನಾಯಕ್ ಹಿಂದೇನು ಹೇಳಿದೀನಿ ಈಗ ಇದೇ ಕೇಸಲ್ಲಿ ಹಿಂದೆನು ಹೇಳಿದೀನಿ ಈಗಲೂ ಹೇಳ್ತಾ ಇದ್ದೀನಿ ಕೇಳಿ ರಿಪೀಟ್ ಮಾಡ್ತೀನಿ ಸಾಯವನು ಗೊತ್ತಾಯ್ತಲ್ಲ ಸಾಯೋನು ಇರ್ತಾನಲ್ಲ ಸಾಯುವಾಗ ಸುಮ್ನೆ ಸತ್ತಿರಲ್ಲ ವಂಶ ನಿರ್ವಂಶ ಆಗ ಅಂತ ಅಂದ್ಬಿಟ್ಟು ಸತ್ತಿರ್ತಾನೆ ಆ ನಿಟ್ಟುಸರು ಬಿಟ್ಟಿರ್ತಾನೆ ನೋಡ್ರಿ ಅವನು ಅದ್ ಸುಮ್ನೆ ಬಿಡೋದಿಲ್ಲ ನಿಮ್ಮ ಐ ವಿಟ್ನೆಸ್ಸು ಸರ್ಕಮ್ಸ್ಟಾನ್ಶಿಯಲ್ ವಿಟ್ನೆಸ್ ಯಾವ್ಯಾವ ವಿಟ್ನೆಸ್ ಆಸ್ಟೈಲ್ ಆಗ್ಬೋದು ಅವನು ನಿಟ್ಟುಸಿರು ಇರುತ್ತಲ್ಲ ಅದು ಸ್ಟೈಲ್ ಆಗಲ್ಲ ಸುಪಾರಿ ಕಿಲ್ಲರ್ಸು ನೀವೆಲ್ಲ ಅಲ್ಲಿ ಸೊಲ್ಲಾಪುರದಲ್ಲಿ ಒಂದು ಜೈಲ್ ವಾರ್ಡ್ ಅಂತ ಇದೆ ನಾವು ಕಲಬುರ್ಗಿ ಅಲ್ಲಿ ಅಲ್ ಕಟ್ಟಿಸ್ಕೊಡೋದು ಕ್ಯಾಟ್ರಾಕ್ಟ್ ಆದವ್ ಕಣ್ಣ ಆಪರೇಷನ್ ಮಾಡಿಸೋದು ಆಯ್ತಲ್ಲ ಆಮೇಲೆ ಕಾಲ್ ಮುರಿದೋಗಿತ್ತು ಅಂತಂದ್ರೆ ಅದೇನೋ ಆರ್ಟಿಫಿಷಿಯಲ್ ಲಿಂಬೆಲ್ಲ ಹಾಕ್ಸ್ಕೊಡೋದು ಇನ್ನು ಯಾರಿಗೋ ಒಬ್ಬರಿಗೆ ಸ್ಟೆಂಟ್ ಸರ್ಜರಿ

ಡಿಲೇ ಕಂಡ್ ಆನ್ ಮೆರಿಟ್ಸ್ ಅನ್ಬಿಟ್ಟು ಯಾರ್ದು ಪ್ರೂಫ್ ಇಲ್ಲ ಅಲ್ಲಿ ನೋಡ್ದವ್ರಿಲ್ಲ ಕೇಳ್ದವ್ರಿಲ್ಲ ಇಲ್ಲ ಎಲ್ಲ ಸರ್ಕಮ್ಸ್ಟಾನ್ಶಿಯಲ್ ಎವಿಡೆನ್ಸ್ ಮೇಲೆ ಎಲ್ಲ ಕನ್ಫೆಷನ್ ಮೇಲೆ ಇದೆ ಮ್ಯಾಟ್ರ್ ಗೊತ್ತಾಯ್ತಲ್ಲ ಎಲ್ಲ ಕನ್ಫೆಷನ್ ಮೇಲೆ ಇದೆ ಟ್ರಯಲ್ ಕೇಳಿ ಬೇಗ ಮುಗಿದ್ರೆ ಎಲ್ಲ ಆಗತ್ತೆ ಕೋರ್ಟ್ ಡಿಕ್ರಿ ಅಂತ ನೀವ್ ಹೇಳ್ತಾ ಇದ್ರಿ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ತಾವ್ ಅರ್ಥ ಮಾಡ್ಕೊಳ್ಳಿ ಲೋಕ ಅದಾಲತ್ ಅಂತ ಬಂತು ಅಂತಂದ್ರೆ ಕೋರ್ಟ್ ನೋ ಬಿಸ್ನೆಸ್ ಟು ಡಿಕ್ರೀಟ್ ಇಟ್ ಇಸ್ ನಾಟ್ ಎ ಮೀಡಿಯೇಷನ್ ರಿಪೋರ್ಟ್ ವೇರ್ ದಿ ಕೋರ್ಟ್ ಕ್ಯಾನ್ ಟೇಕ್ ದಿ ಮೀಡಿಯೇಷನ್ ರಿಪೋರ್ಟ್ ಅಂಡ್ ಡಿಕ್ರೀಟ್ ಲೋಕ ಅದಾಲತ್ ಮೇಲೆ ಒಂದು ಹತ್ತು ಹದಿನೈದು ಜಜ್ಮೆಂಟ್ ಬರ್ದಿದ್ದೀನಿ ಅಲ್ಲಿ ಕಲಬುರಗಿನಲ್ಲಿ ಎಲ್ಲ ಇಂಥವೇ ಮಾಡಿದ್ದಾರೆ ಬರೇ ಮೋಸ ಈ ಕಾರಣಕ್ಕೋಸ್ಕರ ನಾವು ಲೋಕ ಅಂತ ಮಾಡೋದಿಲ್ಲ ಶನಿವಾರ ಭಾನುವಾರಗಳು ಜಡ್ಜ್ಗಳನ್ನ ವೇಸ್ಟ್ ಮಾಡಿಕೊಂಡು ಶನಿವಾರ ಭಾನುವಾರಗಳನ್ನ ಜಡ್ಜ್ಗಳು ವೇಸ್ಟ್ ಮಾಡಿಕೊಂಡು ಎಲ್ಲೆಲ್ಲ ಊರುಗಳಿಗೆ ಹೋಗ್ಬೇಕು ಅದನ್ನ ಕಂಪಲ್ಸನ್ ಅಲ್ಲಿ ಇದ್ಕೊಂಡು ಇದನ್ನ ಮಾಡ ಕೂತಿಲ್ಲ ಲೋಕದಾಲತ್ ಹತ್ತಲ್ಲಿ ಆಯ್ತು ಅಂತಂದ್ರೆ ಅವಾರ್ಡ್ ಆಗ್ಬೇಕು ದಿ ಲೀಗಲ್ ಸರ್ವಿಸಸ್ ಅಥಾರಿಟಿ ದೇರ್ ಇಸ್ ನೋ ಕ್ವಶನ್ ಆಫ್ ಡಿಗ್ರಿ ಬೈ ದಿ ಕೋರ್ಟ್ ಇಟ್ ಈಸ್ ಎನ್ ಅವಾರ್ಡ್ ಪಾಸ್ಡ್ ಬೈ ದಿ ಲೋಕ ಅದಾಲತ್ರೆ ಸೊ ದೇರ್ ಫೋರ್ ಅದಾಗ್ಲಿಲ್ಲ ಈ ಕೇಸ್ನೊಳಗಡೆಗೆ ಇನ್ನು ಏನೇನೋ ಹೇಳಿದ್ರು ನಾವು ಅವೆಲ್ಲ ಹೇಳಕ್ ಹೋಗ್ಬಾರ್ದು ನೀವ್ ಇದ್ದಿದ್ರೆ ನಿಮ್ಗೆ ಗೊತ್ತಾಗೋದು ಅವತ್ತು ದೊಡ್ಡ ಎನ್ಕ್ವೈರಿ ಮಾಡಿದ್ದೀನಿ ದೊಡ್ಡ ಎನ್ಕ್ವೈರಿ ಮಾಡಿ ಆರ್ಡರ್ ಮಾಡಿದ್ದೀನಿ ಅವಾಗ ಮಾಲಿ ಪಾಟೀಲ್ ಹೌದು ಇಷ್ಟೆಲ್ಲ ಇದೆ ಹಾಗಾಗಿ ತಾವು ಈ ಸಂದರ್ಭದಲ್ಲಿ ಇನ್ನೇನು ಮಾಡಕ್ಕಾಗಲ್ಲ ವಾಪಸ್ ಕಳಿಸಿ ಅಂತ ಹೇಳಿದ್ರು ಇಪ್ಪತ್ ಪ್ರಾಪರ್ಟಿಲಿ ಒಂದ್ ಮಗಂಗೆ ಬರೀ ಮೂರ್ ಆರ್ ಪ್ರಾಪರ್ಟಿ ಕೊಟ್ಟಿದ್ದಾರೆ ಸರ್ ಅದಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ ನೋ ಪ್ಲೀಸ್ ತಾವು ಅರ್ಥ ಮಾಡ್ಕೊಳ್ಳಿ ನೀವ ಆ ಕಾಂಪ್ರಮೈಸ್ನೇ ತೆಗ್ದಾಕಿದ್ದೀನಿ ನಾನೀಗ ಬೇಡ ಅಂತ

Uh, sister and brothers milord. right and uh, stepmother but mm. there was a compromise in 2013 milot correct that compromise was recorded in fact milot that compromise was given effect to by milot the defendants mm. that is in the sense milot they sold away some properties to settle some uh, debts milot correct some six properties were milot allotted to my share mm. thereafter milot this uh, petitioner milot challenges the uh, compromise milot Mm. petitioner, who is the stepsister of Milot the, uh, uh, the plaintiff Milad, mm. and milod, this honorable court, Milad, uh, only records if your lordship sees para 4 Milad. Mm. see, so-and-so learned counsel representing the contesting respondents fairly submits that compromise between Lokadalat is not uh, just compromise. therefore, the award passed by the Lokadalat in uh, os number so-and-so pursuant to the compromise petition filed by uh, parties on 24-10-2013, uh, be set aside and the matter be rem remitted to the court for disposal of the unmerits right. milot so, i am the plaintiff milot i had filed objections before your lordships mm. my objections milot were not considered in mm. fact they are the milord, other family members i am totally abandoned son milot i am the son of the first wife after he marries the second wife milord, i have my my uh, welfare has been abandoned milord. some compromise was there lot they have allotted six properties to me mm. that possession was also not granted they have, in fact, taken benefit of the compromise. Thereafter, one of the daughters, Milad, who is a doctor, files, Milad, the uh, uh, petition challenging the compromise, saying that, Milad, my... I I, I I quite follow all that. What is yes. the effect that has uh, happened? I have restored the suit. Uh, yes, that, that Your lordships have rest restored the suit, Milad. Now, Milad, your lordships' no. order... No, no. Please. Yes, To contest the suit... No, no, get What will order. happen is this, Milad. Get an order. No, after 10 years, this has been done. Now, Milad... No, whatever it is, 10 years also, See the allegations are serious that uh, the person did not go; somebody else has impersonated no, my lord. him. It is not so. Many. That is what the allegations. No, no my lord. The allegation is I was duped into signing. me. Correct. Uh, who duped me? The, uh, the the father and children my lord, are on one side. One of the one uh, the abandoned son is on the other side. We don't have any personal uh, connection with this uh, doctor. My lord, she is she is a well-educated lady. She has appeared before Lokadalat. Thereafter appeared before the court also. Court, it is a court decree, my It is not an award of the uh, Lokadalat. No, no, it is the award of the. No, no, lord. It is a court decree, my If your lordship it will see, it the... lord, it. If your lordship the will see the. And settled before the Lokadalat. How can there lord. be a court decree? Milad, it was it was decree uh, uh, granted. Under no, how this. can it be, please? Uh, point I out. Can it, it a, I can show no, it. No, no, not showing. Show the from the provision, sir. How can there be a court decree if there is a uh, settlement in Lokadalat, what the decree? Tell is me how can a, there be a court chair? decree under what process should not court? be in Milad? But that is what I am saying. Therefore, now Milad, wait, sir. Yes, wait, sir. If it if, if the decree is passed by the court in persons of a local settlement, that decree also need to be set aside, Milad. That address, has to be wait, set aside wait, by wait, the sir. same court. Wait, sir. Wait, sir. Not in RIC. decree. If it is wrong decree, that's the point that it has to go back to the suit. Exactly, Milad. If it is a wrong decree, milord. If it is a wrong decree, now, milord, your lordship's order, milord, we be challenged before the Supreme Court. The next page. I have seen only court. say that they are, you file a review. Yes, milord. They never said that you allow the review. No, no. Obviously, milord, they cannot. Uh, that's the consolation prize everybody gets no, no, nowadays. No, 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 no. Your lordship is the constitutional court actually as same as the Supreme Court, milord. It is not any different. My lord, what I'm submitting no, to your lordship no, is this. See, the the fact is that why you did not come and argue the matter on the day when it was listed. Maybe true, my I... Maybe Allah. It is fact. You can't say maybe. No, it must be, my lord. It must be. Otherwise, your lordship would. A... I have heard me, uh, the whoever was present, Mr. Malipatil said it's a mistake. No, but... We are prepared to settle the matter uh, by. Uh, we are prepared to contest the matter in the suit. I have passed that decree. That's all. But, anyway, take notice. Whoever he wants to oppose, let them oppose. Please. You there should is, notice. There is delay the of 47 days, my lord. In fact, you notice. Yes, ma'am. It is settled. According to me, it is settled they are the people who are not not complying with the settlement no let they, us see not uh, get one daughter to you know, sir, say see, that i don't let agree. us see sir yes sir let us see